Hi friends, welcome back. B B K eleven ಮುಗೀತು. ಬಿ ಬಿ ಕೆ ಲೆವೆನ್ ಮುಗಿದ್ರು ಕೂಡ ಬಿ ಬಿ ಕೆ ಲೆವೆನ್ನ ಕೆಲವೊಂದು ತುಣುಕುಗಳನ್ನ ನೆನಪಿಸೋ ಅಂತಹ ಕೆಲಸನ ಮಾಡಿದ್ದು ನಮ್ಮ trivikram ಅವರು. trivikram ಅವರ ಇನ್ಸ್ಟಾ ಸ್ಟೋರಿಲಿ ನಿನ್ನೆ ಯಾರೆಲ್ಲ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾರೆಲ್ಲ ನೋಡಿಲ್ಲ ನಾನು ಅವ್ರಿಗೆ ಒಂದು ನ್ಯೂಸ್ ಹೇಳ್ತಾ ಇದ್ದೀನಿ ನೋಡಿ. trivikram ಅವರು bhavya gowda ಅವರ ಒಂದು ಸ್ಟೋರಿ ಹಾಕೊಂಡಿದ್ದಾರೆ. ಅಂದರೆ ಬಿ ಬಿ ಕೆ ಲೆವೆನಲ್ಲಿ ಅವರ ಒಂದು ಕೆಲವೊಂದು ಕಾಮಿಡಿ ಕ್ಲಿಪ್ಸು, ಒಂದು ಮಹಾರಾಣಿ ರಾಜಾರಾಣಿ ಅಂದರೆ ಆ ಒಂದು ದಿನದ ಒಂದು ಕಾಮಿಡಿ ನಡೆಯುತ್ತೆ ಬಿಗ್ ಬಾ ಬಿ ಬಿ ಕೆ ಲೆವೆನಲ್ಲಿ ಎಪಿಸೋಡಿಂದು. ಅದೊಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ಇನ್ಸ್ಟಾ ಸ್ಟೋರಿಲಿ ಹಾಕೊಂಡಿದ್ರು, trivikram ಅವರ ಸ್ಟೋರಿಲಿ ಹಾಕೊಂಡಿದ್ರು. ನನಗೆ ಎಲ್ಲೋ ಒಂದು ಕಡೆ ಭವ್ಯನ ಮತ್ತೆ ನೆನಪಿಸಿದ್ರು. ಸದ್ಯ bhavya gowda ಅವರು trivikram ಅವರ ಒಂದು ಇನ್ಸ್ಟಾ ಸ್ಟೋರಿಲಿ ಹಾಕೊಂಡಿದಾರಲ್ಲ, ಅಂದರೆ ಬ ಟ್ಯಾಗ್ ಮಾಡಿದ್ರು bhavya gowda ಅವ್ರನ್ನಾಗಲಿ. ಹಾಗೆ ಅದರಲ್ಲಿ ಇನ್ನೂ ಇಬ್ಬರು ಮೇಯ್ನ್ ಪಿಲ್ಲರ್ಸ್ ಇದ್ರು, ಯಾರಂದರೆ ನಮ್ಮ ಹನುಮಂತ ಆಗಿರ್ಬೋದು ಮತ್ತು ಧನರಾಜ್ ಆಗಿರ್ಬೋದು, ಇವರಿಬ್ರು ಕೂಡ ಇದ್ರು ಅದರಲ್ಲಿ. ಏನೋ ಒಂಥರ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ಮತ್ತೆ ಬಿ ಬಿ ಕೆ ಲೆವೆನ್ನ ನೆನ್ಪು ಮಾಡ್ಕೊಳೋ ಅಂಥದ್ದಾಯಿತು. ಅಲ್ಲಿನ ಒಂದು ಎಪಿಸೋಡ್ಗಳನ್ನ ನೆನ್ಪು ಮಾಡ್ಕೊಳೋ ಥರ ಆಯಿತು. ಒಂದು ರಾಜನ್ ಒಂದು ಟಾಸ್ಕ್ ಇರುತ್ತೆ, ರಾಜಾರಾಣಿ ಟಾಸ್ಕ್ ಇರುತ್ತಲ್ವ, ನಮ್ಮ ಯುವರಾಣಿ mokshitha ಆಗಿರ್ತಾರೆ, ರಾಜ ಬಂದ್ಬಿಟ್ಟು ಮಹಾರಾಜ ಬಂದ್ಬಿಟ್ಟು ನಮ್ಮ ಉಗ್ರಂ ಮಂಜು ಆಗಿರ್ತಾರೆ. ಉಗ್ರಂ ಮಂಜುಗೆ ದಂಡನಾಯಕರಾಗಿರ್ತಾರೆ ನಮ್ಮ trivikram, ಹಾಗೆ ನಮ್ಮ ರಜತ್ ಇಬ್ರು ಕೂಡ ದಂಡನಾಯಕರಾಗಿರ್ತಾರೆ. ಸೊ ದಂಡನಾಯಕರು ದಂಡಪಿಂಡಿಗಳಂತ ಹೇಳ್ಬಿಟ್ಟು ನಮ್ಮ ಹನುಮಂತ ಅವರು ಕಾಮಿಡಿ ಮಾಡ್ತಾ ಇರ್ತಾರೆ. ಕಾಮಿಡಿ ಮಾಡ್ತಾ ಇದ್ದಾರೆ ಅಂದ್ರೆ bhavya gowda ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಕರೆದು ಬಿಟ್ಟು bhavya gowda ಅವ್ರು ಹೇಳ್ತಾ ಇರ್ತಾರೆ. ಬಟ್ trivikram ಅವರು ಬಾತ್ರೂಮ್ ಹತ್ರ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾರೆ. bhavya gowda ಅವರು ಕರೆದ್ಬಿಟ್ಟು ಬಾಯಿಲ್ ಬಾ ಏ ಬಾಯಿಲ್ ಬಾಯಲ್ಲಿ ನಮ್ಮ ದಂಡಪಿಂಡ್ಗಳಿದಾರಲ್ಲ ದಂಡನಾಯಕರು ಅವರು, ದಂಡಪಿಂಡ್ಗಳವರು ನಮ್ಮ ಪರವಾಗಿರೋದಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಏನೋ ಒಂದು ಕಾಮಿಡಿಯಾಗಿ ಅಂದರೆ ಹೇಳ್ತಾ ಇರ್ತಾರೆ, ನಮ್ಮ ಪರವಾಗಿಲ್ಲ ಇದು ಮಾಡ್ತಿರ್ತಾರೆ ಅಂತ ಹೇಳ್ತಿರ್ತಾರೆ. ಸೊ ಆವಾಗ ಬಂದು trivikram ಅವರು ಇದು ಮಾಡ್ತಿರ್ತಾರೆ, ಪ್ರಜೆಗಳು ಈ ರೀತಿ ಮಾತಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಒಂದು ಕಾಮಿಡಿ ಒಂದು ಕಾನ್ವರ್ಸೇಷನ್ ಅಲ್ಲಿ ನಡೀತಾ ಇರುತ್ತೆ. ಅದನ್ನು ಇನ್ಸ್ಟಾ ಸ್ಟೋರಿಯಲ್ಲಿ ನಮ್ಮ trivikram ಅವರು ಶೇರ್ ಮಾಡ್ಕೊಂಡಿದ್ರು. ಅಲ್ಲಿ bhavya gowda ಅವರು ಕೂಡ ಫುಲ್ ನಗ್ತಾ ಇರ್ತಾರೆ. bhavya gowda ಅವ್ರಿಗೆ ಗೊತ್ತಾಯಿತು ಅಂದರೆ ನಮ್ಮ trivikram ಅವ್ರು ಪಟ್ಟಂತ ಬರ್ತಾರೆ ಹನುಮಂತ ಹೇಳುವಾಗ. ಹನುಮಂತ ಫುಲ್ ಒಂಥರ ಭಯ ಪಡ್ಕೊಂಡು ಹನುಮಂತನು ಮತ್ತೆ ಧನರಾಜ್ ಅವರು ಭಯ ಪಡ್ಕೋತಾರೆ. ಒಂಥರ ಕಾಮಿಡಿ ಸೀನ್ ಅದು, ಎಲ್ಲರೂ ಕೂಡ ನಗ್ತಾ ಇರ್ತಾರೆ. ಅದ್ರಂಗೆ bhavya gowda ಅವರು ಕೂಡ ದಂಡನಾಯಕರೇ ದಂಡನಾಯಕರೇ ಹೇಳ್ಬೇಡಿ, ಪಾಪ ಹೇಳ್ಬೇಡಿ, ಶಿಕ್ಷೆ ಕೊಡಿಸ್ಬೇಡಿ, ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಶಿಕ್ಷೆ ಕೊಡಿಸ್ಬೇಡಿ ಅಂತೇಳಿ trivikram ಹಿಂದೆ ಹಿಂದೆ ಹೋಗಿ ಹೇಳ್ತಾ ಇರ್ತಾರೆ bhavya gowda ಅವರು. ಆ ಸೀನ್ನ ನಮ್ಮ trivikram ಅವರು ಶೇರ್ ಮಾಡ್ಕೊಂಡಿರ್ತಾರೆ. ಎಲ್ಲಿ ಕೆಲವ್ರಿಗೆ ಗೊತ್ತಿರೋದಿಲ್ವ, ಅದಕ್ಕೆ ಯಾವ ಸೀನ್ ಅಂತೇಳಿ ಹೇಳ್ತಾ ಇದ್ದೀನಿ. ಇನ್ಸ್ಟಾ ಸ್ಟೋರಿಲಿ ನಮ್ಮ trivikram ಅವರು bhavya gowda ಅವರ ಫೋಟೋ ಅಂದರೆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ರು. ಇದರಿಂದ ಗೊತ್ತಾಗುತ್ತೆ ಅವ್ರು ಏನೂ ಕೂಡ ಎಲ್ಲೂ ಕೂಡ ಜಿದ್ರ ಕಟ್ಕೊಂಡಿಲ್ಲ ಅಥವಾ ಅವರಿಬ್ರು ಬೇರೆ ಆಗಿಲ್ಲ, ಏನೂ ಇಲ್ಲ, ತ್ರಿವ್ಯ ಫಾರ್ ಎವರ್ ಅಂತ ಇಲ್ಲಿಂದಾನೇ ಗೊತ್ತಾಗುತ್ತೆ. ಅವ್ರು ಜಸ್ಟ್ ಏನು ಗೊತ್ತಾ, ನೀವು ಲವ್ವೇ ಮಾಡ್ಬೇಕು ಮದುವೆ ಆಗಬೇಕು ಅನ್ನೋದು ಎಲ್ಲ ಒಂದು ಕನ್ಸತ್ತ, ಅದು ಆ ರೀತಿ ಎಲ್ಲ ಇಟ್ಕೊಳೋದಕ್ಕಿಂತ ನಮ್ಮ ಬಿ ಬಿ ಕೆ ಲೆವೆನ್ನ ಒಂದು ಮುದ್ದಾದ ಜೋಡಿ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಒಂದು ಸೀಸನಲ್ಲೂ ಹುಟ್ಕೊಳುತ್ತೆ, ಜೋಡಿಗಳು ಹುಟ್ಕೊಳುತ್ತೆ, ಅದರದ್ದೇ ಆದಂಥ ಒಂದು ಹೆಸರನ್ನ ಪಟ್ಕೊಳುತ್ತೆ. ಬಟ್ ಈ ಒಂದು ಜೋಡಿ ಏನು ಗೊತ್ತಾ, ವೆರಿ ಡಿಫ್ರೆಂಟ್ ಜೋಡಿ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ಈ ಜೋಡಿನ ಲಕ್ಷಾಂತರ ಜನ ಇಷ್ಟಪಡ್ತಾರೆ. ತ್ರಿವ್ಯಾ ಅನ್ನೋ ಒಂದು ಬ್ರ್ಯಾಂಡ್ ಉಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಕೆಲವ್ರು ಹೇಳ್ತಾರೆ, ಓ ತ್ರಿವ್ಯಾ ಅನ್ನೋ ಒಂದು ಮಾತಾಡಬೇಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ತ್ರಿವ್ಯಾ ಅಂತ ಯಾಕೆ ಮಾತಾಡ್ತೀನಿ ಅಂದರೆ, ನಮ್ಮ ಕೆಲವೊಮ್ಮೆ ಏನನ್ಸುತ್ತೆ, ಆ ಜೋಡಿನ ಮರೆಯೋದಕ್ಕೆ ಆಗಲ್ಲ. ಈ ಒಂದು ಬಿಗ್ ಬಿ ಕೆ ಲೆವೆನ್ನ ಕೆಲವೊಂದು ತುಣುಕುಗಳನ್ನ ನೋಡಿದಾಗ, ಅಲ್ಲಿನ ಒಂದು ವೀಡಿಯೋಸ್ಗಳನ್ನ ನೋಡಿದಾಗ ಮತ್ತೆ ನೆನಪಾಗುತ್ತೆ ಈ ಜೋಡಿ, ಅಷ್ಟು ಖುಷಿಯಾಗುತ್ತೆ. ಅದರಲ್ಲೂ trivikram ಅವ್ರು ಶೇರ್ ಮಾಡ್ಕೊಂಡಿದ್ರು. ಕೆಲವರು ಹೇಳ್ತಾ ಇದ್ರು trivikram ಅವ್ರಿಗೆ ಮೋಸ ಮಾಡಿದ್ರು, trivikram ಅವ್ರನ್ನ ಹಾಗೆ ಹೀಗೆ, trivikram ಅವರು ಮತ್ತು bhavyagowda ಅವರು ಫ್ರೆಂಡ್ಲಿ ಆಗಿಲ್ಲ, ಅವರಿಬ್ರು ದೂರ ದೂರ ಆಗಿದ್ದಾರೆ ಅಂತ ಹೇಳ್ತಾರೆ. ಈ ವಿಡಿಯೋದಲ್ಲಿ ನೀವೇ ನೋಡ್ಬೋದು ಎಷ್ಟು ಅವರು trivikram ಆಗಿ bhavyagowda ಅವರು ಚೆನ್ನಾಗೇ ಇದ್ದಾರೆ, ಫ್ರೆಂಡ್ಲಿ ಆಗಿ ಚೆನ್ನಾಗಿದ್ದಾರೆ. trivikram ಅವರು ಅವರ ಒಂದು ಇನ್ಸ್ಟಾ ಸ್ಟೋರಿಯಲ್ಲಿ ಈ ಒಂದು bhavyagowda ಹಾಗೆ ಧನರಾಜ್ ಹನುಮಂತ ಇರುವಂತಹ ಒಂದು ಸ್ಟೋರಿನ ಹಾಕೊಂಡು ಬಿ ವಿ ಕೆ ಲೆವೆನ್ ಒಂದು ವಿಡಿಯೋನ ಹಾಕೊಂಡು ಅದಕ್ಕೆ ಮೂರು ಜನ ಕೂಡ ಟ್ಯಾಗ್ ಕೂಡ ಮಾಡಿದ್ದಾರೆ. ಒಂಥರ ಚೆನ್ನಾಗಿತ್ತು. ಇವರ ಒಂದು ನಾಲ್ಕು ಜನದ ಒಂದು ಕಾಂಬಿನೇಷನ್ ಏನಿತ್ತು ಸೂಪರ್ವಾಗಿತ್ತು. ಅದರಲ್ಲೂ ಧನು ಮತ್ತು ಅನು ಜೋಡಿನೂ ಸೂಪರ್ ಆಗಿತ್ತು. ಅನು ಧನು ಮತ್ತು bhavyagowda ಅವರ ಮತ್ತು trivikram ಅವರ ಈ ಒಂದು ಕಾನ್ವರ್ಸೇಷನ್ ಸಖತ್ ಸಖತ್ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಈ ಒಂದು ಕಾನ್ವರ್ಸೇಷನ್ ಯಾರಿಗೆಲ್ಲ ಇಷ್ಟ ಆಯಿತು ಈ ಒಂದು ಸ್ಟೋರಿನ, trivikram ಅವರ ನಿನ್ನೆ ಶೇರ್ ಮಾಡ್ಕೊಂಡಿದ್ದಂತಹ ಇನ್ಸ್ಟಾ ಸ್ಟೋರಿನ ಯಾರೆಲ್ಲ ಈ ಒಂದು ಸ್ಟೋರಿನ ವಾಚ್ ಮಾಡಿದ್ರಿ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಚಾನಲಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ತ್ರಿವ್ಯಾ ಫಾರ್ ಎವರ್ ಅಂತ ಹೇಳ್ತೀನಿ. ಅವ್ರು ಯಾವತ್ತೂ ಕೂಡ ಜಗಳ ಮಾಡ್ಕೊಳೋದಿಲ್ಲ, ಯಾವತ್ತೂ ಕೂಡ ಒಂದು ಜಿದ್ದನ್ನ ಇಟ್ಕೊಳಕ್ಕೆ ಹೋಗಲ್ಲ. ಅವ್ರು ಫ್ರೆಂಡ್ಲಿಯಾಗಿ ಆರಾಮ್ಸೆ ಚೆನ್ನಾಗಿದ್ದಾರೆ. ನೀವು ನೀವು ಅಂತೂ ಕಿತ್ತಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಆ ಜೋಡಿನ ಯಾವತ್ತಿಗೂ ಮರೆಯೋದಕ್ಕೂ ಆಗೋದಿಲ್ಲ, ಆ ಜೋಡಿನ ಎಂದಿಗೂ ಕೂಡ ಮರೆಯೋದಕ್ಕಾಗೋದಿಲ್ಲ. ಅಷ್ಟು ಒಂದು ಲೆವೆಲ್ನ ಕ್ರಿಯೇಟ್ ಮಾಡಿದೆ, ಅಷ್ಟೊಂದು ಹವಾನ ಕ್ರಿಯೇಟ್ ಮಾಡಿದೆ ತ್ರಿವ್ಯಾ ಜೋಡಿ ಅಂತಲೇ ಹೇಳ್ತೀನಿ. Trivya for ever, Trivya for ever, Trivya best friend ever ಅಂತ ಹೇಳ್ತೀನಿ. Best for best friends for ever ಅಂತ ಹೇಳ್ತೀನಿ. ಬೆಸ್ಟ್ ಫ್ರೆಂಡ್ಸ್ ಎಲ್ಲರು ಯಾವತ್ತೂ ಅವರು ಜಗಳ ಮಾಡಿಕೊಂಡು ಕಿತ್ತಾಡ್ಕೊಂಡು ಒಂದು ಶತ್ರುಗಳ ಥರ ಇರೋದೇ ಇಲ್ಲ, ಚಾನ್ಸೇ ಇಲ್ಲ. ಅವರೆಲ್ಲ ಅವರಿಬ್ಬರು ಕೂಡ ತುಂಬಾ ಚೆನ್ನಾಗಿದ್ದಾರೆ ಜೋಡಿಯಾಗಿ. ಎಲ್ಲರೂ ಒಂದು ನಾನು ಹೇಳಿದ್ದೀನಿ, ಒಂದಲ್ಲ ಒಂದು ದಿನ ಅವರು ಸ್ಟೋರಿನ ಇಬ್ಬರು ಜೊತೆಯಾಗಿ ಒಂದು ಫೋಟೋನಾರು ಕೂಡ ಅಪ್ಲೋಡ್ ಮಾಡ್ತಾರೆ, ಹಾಗೆ ಒಂದು ಸ್ಟೋ ಒಂದು ರೀಲ್ಸಾರು ಕೂಡ ಮಾಡೇ ಮಾಡ್ತಾರೆ ನೋಡಿ, ಖಂಡಿತ ಮಾಡೇ ಮಾಡ್ತಾರೆ. ನಮ್ಮ ಬೆಸ್ಟು ಒಂದು ಇದಾಗಿತ್ತು ಅಂತಲೇ ಹೇಳ್ಬೋದು. ನನಗೆ ತುಂಬ ಪರ್ಸ್ನಲಿ ಇಷ್ಟ ಆದಂತಹ ಒಂದು ಇನ್ಸ್ಟಾ ಸ್ಟೋರಿ ಅಂತಲೇ ಹೇಳ್ಬೋದು. ಮತ್ತೆ ನೆನಪಿಸಿದ್ರು ಅಂತಲೇ ಹೇಳ್ಬೋದು. ಬಿ ಬಿ ಕೆ ಲೆವೆನ್ನ ಒಂದು ಮತ್ತೆ ನೆನೆಸಿದ್ರು ಆ ಒಂದು ಜೋಡಿಯ ಆ ಒಂದು ಕ್ಲಿಪ್ಪಿಂಗ್ಸಿಂದ ಅಂತಲೇ ನನಗನ್ನಿಸ್ತು. trivikram ಅವರು ಇನ್ನೂ ಕೂಡ ಮರ್ತಿಲ್ಲ ಆ ಒಂದು ಬಿ ಬಿ ಕೆ ಲೆವೆನ್ನ ಕೆಲವೊಂದು ತುಣುಕುಗಳನ್ನ ಇನ್ನೂ ನೋಡಿ, ನೆನಪುಗಳನ್ನ ನೋಡಿ ಇನ್ನೂ ಸ ಆ ಒಂದು ನೆನಪುಗಳ ಜೊತೆ ಖುಷಿ ಪಡ್ತಾ ಇದ್ದಾರೆ ಅಂತಲೇ ಹೇಳ್ತೀನಿ. trivikram ಅವರು ಅಂತ ಹಂಬಲ್ ಪರ್ಸನ್, ಯಾವುದನ್ನು ಕೂಡ ತೆಗೆದಾಕುವಂಥ ವ್ಯಕ್ತಿ ಅಲ್ಲ, ಯಾರನ್ನೂ ಕೂಡ ಮರೆಯುವಂಥ ವ್ಯಕ್ತಿ ಅಲ್ಲ, ಆ ರೀತಿ ವ್ಯಕ್ತಿ ಅಂತಲೇ ಹೇಳ್ಬೋದು.
ಒಳ್ಳೇದಾಗಲಿ trivikram ಅವ್ರಿಗೆ, ಯಶಸ್ಸು ಸಿಕ್ಕಲಿ. ಹಾಗೆ ಧನು ಅವ್ರಿಗೂ ಒಳ್ಳೇದಾಗಲಿ, ಹನುಮಂತವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ನಮ್ಮ bhavyagowda ಅವ್ರಿಗೂ ಒಳ್ಳೇದಾಗಲಿ, ಒಳ್ಳೆ ಹೆಸರು ಸಿಕ್ಕಲಿ, ಇಬ್ರಿಗೂ ಕೂಡ ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಿದೆ. ಇನ್ನು ಧನು ಅವ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಬೇಕು. ಅವರು ಕ್ವಾಟ್ಲೆ ಕಿಚನಲ್ಲಿ ಭಾಗವಹಿಸ್ತಾ ಇದ್ದಾರೆ ನಮ್ಮ ಧನು ಅವರು. ಬಿ ಬಿ ಕೆ ಲೆವೆನ್ ಮುಗಿದ ಮೇಲಂತೂ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ ಎಲ್ಲ ಕಂಟೆಸ್ಟೆಂಟ್ಗಳು. ಬಿ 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 ಕೆ ಲೆವೆನ್ನ ಕಂಟೆಸ್ಟೆಂಟ್ಗಳು ಎಲ್ಲ ಬ್ಯುಸಿ ಬ್ಯುಸಿ ಆಗೋಗ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನೆಕ್ಸ್ಟ್ ನಾನು ವಿಡಿಯೋ ಮಾಡಿ ಶೇರ್ ಮಾಡೇ ಮಾಡ್ತೀನಿ. ಜಸ್ಟ್ ಇದು ಇನ್ಸ್ಟಾ ಸ್ಟೋರಿ trivikram ಮತ್ತು ನಮ್ಮ bhavya gowda ಅವರೊಂದು ಬಾಂಡಿಂಗ್ ಇನ್ನೂ ಕೂಡ ಇದೆ ಅನ್ನೋದಕ್ಕೆ ನಾನಿವತ್ತು ಹೇಳ್ತಾ ಇದ್ದೀನಿ. ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರ, ಏನೂ ಇಲ್ಲದೆ ಇದ್ರೂ ಕೂಡ ನೀವು ಏನೇನೋ ಹುಟ್ಟಾಕ್ತೀರಾ ಅಂತ ಹೇಳ್ತೀರಾ. ನೀವೇ ನೋಡಿ trivikram ಮತ್ತು bhavya gowda ಅವರ ಒಂದು ಇನ್ಸ್ಟಾ ಇನ್ಸ್ಟಾ ಸ್ಟೋರಿ trivikram bhavya gowdaನ tag ಮಾಡಿರೋದನ್ನು ಕೂಡ ನಿನ್ನೆ ಸ್ಟೋರಿಲಿ ನೋಡ್ಬೋದಾಗಿತ್ತು ನೀವು. ಇದಾಗಿತ್ತು ಸ್ನೇಹಿತರೆ ತ್ರಿವ್ಯ ಫಾರ್ ಎವರ್, ತ್ರಿವ್ಯ ಫಾರ್ ಎವರ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. trivikram ಅವ್ರಿಗೆ ಆಲ್ the best, bhavya gowda ಅವ್ರಿಗೂ ಆಲ್ the best. Bye.